ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ ಐವತ್ತ ಆರನೇ ಸಂಸ್ಥಾಪನಾ ದಿನಾಚರಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿ ಮಾತನಾಡಿದರು. kpcl ಅಧ್ಯಕ್ಷನಾಗಿ ನಾನೂ ಕೂಡ kpcl ನೌಕರರಲ್ಲಿ ಒಬ್ಬನಾಗಿದ್ದೀನಿ. ಅತಿ ಹೆಚ್ಚು ಕಾಲ kpcl ಅಧ್ಯಕ್ಷನಾಗಿ ಸಂಸ್ಥೆಯ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದೇನೆ ಎಂದರು.
ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ, ಅತ್ಯಂತ ಆದರಪೂರ್ವಕವಾಗಿ ವೇದಿಕೆಗೆ ನಾವು ಬರಮಾಡಿಕೊಳ್ತಾ ಇದ್ದೀವಿ. ವೇದಿಕೆಗೆ ಆಗಮಿಸಿದ್ದಾರೆ ನಮ್ಮೆಲ್ಲರ ಮೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ Siddaramaiah ನವರು. ಶ್ರೀ ಗೌರವ್ ಗುಪ್ತಾ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಇಲಾಖೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ಅಂತ ಎಲ್ಲ ಮಹನೀಯರನ್ನು, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಹೃದಯರನ್ನು ಸ್ವಾಗತಿಸಿದಂತಹ ಡಾಕ್ಟರ್ ಆಶಾ ಎಸ್ ಇವರಿಗಿದು ಕಾರ್ಯಕ್ರಮದ ವತಿಯಿಂದ ತುಂಬು ಪ್ರೀತಿಯ ಶುಭ ಸ್ವಾಗತ.
ನಿಗಮವು ಇಂದು ಐವತ್ತಾರನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತಿಸ ಕೋರುತ್ತೇನೆ. ನಿರ್ದೇಶಕರಾದ ಶ್ರೀ ಎಸ್ ಕೃಷ್ಣಮೂರ್ತಿರವರಿಗೂ, ನಿಗಮದ ಹಣಕಾಸು ನಿರ್ದೇಶಕರಾದ ಶ್ರೀ ಆರ್ ನಾಗರಾಜ್ ಅವರಿಗೂ, ಸಮಾರಂಭದಲ್ಲಿ ಉಪಸ್ಥಿತರಿರುವ
ಹಾಗೂ ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ನಿಗಮ ವಿದ್ಯುತ್ ನಿಗಮ ನಿಯಮಿತ ಶ್ರೀ ಕೆ ಜೆ ಜಾರ್ಜ್ ಅವರು, ಶ್ರೀ ಗೌರವ್ ಗುಪ್ತಾ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಇಲಾಖೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ, ಬೆಂಗಳೂರು. ಮಾನ್ಯ ಶಾಸಕರಾದ ಬಸನಗೌಡ ದದ್ದಲ್ ಅವರು ಕೂಡ ಜೊತೆಯಾಗಿದ್ದಾರೆ. ಹಾಗೆ ಶ್ರೀ ಆರ್ ನಾಗರಾಜ್, ಹಣಕಾಸು
ಸಿದ್ದರು. ಮಿಸ್ಟರ್.
ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಮತಿ ನಂದಾ ಸುಂದರ್ ಕುಮಾರ್ ಅವರು ವೇದಿಕೆಗೆ ಬರಬೇಕು. ಶ್ರೀಮತಿ ನಂದಾ.
ಕಾರ್ಯನಿರ್ವಹಿಸುತ್ತಿರುವರು. ಮುಂದಿನ ತಯಾರಿ Parvathi M. S C S N K ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವರು. ಮುಂದಿನ ತಯಾರಿ ಅನಿತಾ ಆರ್ ಕೆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವರು. ಅಭಿನಂದನೆಗಳು.
ವಿದ್ಯುತ್ ಉತ್ಪಾದನೆಯಾಗಿ ಸ್ಥಾಪಿತ ಆಗಿರುವ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತವು ತನ್ನ ಐವತ್ತು.
ಅಲ್ಲಿ ಕಾಣಿಸ್ತಿರ್ಲಿಲ್ಲ, ಫೇಸೇ ಬರ್ತಾ ಇರಲಿಲ್ಲ.
ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್ ತಮಗೆ.
ಧನ್ಯವಾದಗಳು ಶ್ರೀಮತಿ ನಂದಾ ಸುಂದರ್ ಕುಮಾರ್. ಬಂಧುಗಳೇ, ವೇದಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪನೆಯಾದ K P C L ತನ್ನ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಏಳ್ನೂರ ಅರವತ್ನಾಲ್ಕು ಹೆಮ್ಮೆ ಆಗುತ್ತದೆ. ಈ ಆರ್ಥಿಕ ವರ್ಷದಲ್ಲಿ ಒಟ್ಟು ಮೂವತ್ತೇಳು ಸಾವಿರ ಒಂಬತ್ತು ದಶಲಕ್ಷ ಯೂನಿಟ್ ಮಿಲಿಯನ್ ಯೂನಿಟ್ಸ್ ಉತ್ಪಾದನೆಯ ಸಾಕ್ಷಿ. ಅದಕ್ಕಾಗಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಿಮಗೆಲ್ಲ ಧನ್ಯವಾದಗಳು.
ಅಬ್ಬ, ಈ ಕಡೆ, ಈ ಕಡೆ.
ವೈ ಟಿ ಪಿ ಎಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀ ಫಿರೋಜ್ ಎಂ ಜೆ ಇ ಮೆಕ್ಯಾನಿಕಲ್ ಇವರ ಮಗಳು.
ಓಯ್, ಆ ಕಡೆ ಬಮ್ಮ, ಆ ಕಡೆ ಬಮ್ಮ. ಮೇಡಮ್, ಮೇಡಮ್, ಹಿಂದೆ ಬನ್ನಿ ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ.
ಜೋರು ಚಪ್ಪಾಳೆ ಮೂಲಕ ಅವರ ತಂಗಿಯನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಂತರ ಪಿಯುಸಿ ಸೈನ್ಸ್ ವಿಭಾಗ ಪರ್ಸೆಂಟ್ ಅನ್ನು ಗಳಿಸುತ್ತಾರೆ. ಇವರು ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಪಡೆದಿರುತ್ತಾರೆ. ಇವರು ಶ್ರೀಮತಿ ಸುಮಿತಾ ಆರ್ ಎ ಡಬ್ಲ್ಯೂ ಇನ್ಸ್ಟ್ರುಮೆಂಟೇಶನ್ ಇವರ ಮಗನಾಗಿರ್ತಾರೆ. ಪಿಯುಸಿ ಸೈನ್ಸ್ ವಿಭಾಗ ತೊಂಬತ್ತೆಂಟು ಪಾಯಿಂಟ್ ಐದು ಪ್ರತಿಶತ ಹೊಂದಿರುತ್ತಾರೆ, ಪಡೆದಿರುತ್ತಾರೆ. ಇವರು ಶ್ರೀಮತಿ ಕೀರ್ತನಾ ಬಿಡಿ ಹಿರಿಯ ಸಹಾಯಕ ಆಡಳಿತ ಇವರ ಮಗ. ಎಸ್ ಎಸ್ ಎಲ್ ಇವರು ಆರ್ ಟಿ ಪಿ ಎಸ್ ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಬರಂ ರೆಡ್ಡಿ ಕೆ ಮೆರಿಟ್ ಗ್ರೇಡ್ ಮಿಷನಿಸ್ಟ್ ಇವರ ಮಗಳು. S S L C I C I C ಪಠ್ಯಕ್ರಮದಲ್ಲಿ ಕುಮಾರ ಸಾಗರ್ ಎಸ್ ಪಾಟೀಲ್ ಇವರು ಆರ್ನೂರು ಅಂಕಗಳಿಗೆ ಪಾಯಿಂಟ್ ಒಂದು ಏಳು ಪ್ರತಿಶತ ಗಳಿಸಿರುತ್ತಾರೆ. ಇವರು ಬಿ ಟಿ ಪಿ ಎಸ್ ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಶಿವಪ್ರಕಾಶ್ ಎಸ್ ಇ ಮೆಕ್ಯಾನಿಕಲ್ ಇವರ ಮಗ.